ಎಲ್ಲ ನನ್ನ ಕನ್ನಡ ಒಕ್ಕೂಟ ಸಂಘಟನೆಗಾರರಿಗೆ ನಮ್ಮ ತಾಲ್ಲೂಕು ಆಡಳಿತ ಕಡೆಯಿಂದ ನಿಮ್ಮೆಲ್ರಿಗೂ ಸ್ವಾಗತವನ್ನು ಬಯಸುತ್ತ ಸಾಕಷ್ಟು ವಿವಿಧ ಸಂಘಟನೆಗಾರರು ತಮ್ಮ ಸಲಹೆಗಳನ್ನ ತಾವು ಕೊಟ್ಟಿದಿರಿ ಓಕೆ ಯಾಕೆ ನೀನ್ ಕಾಣವರ ಕನ್ನಡ ಬಾಟ ಹಾಕ್ಬೇಕು ಕನ್ನಡ ಮಾತಾಡ ಮಾತಾಡಕ್ಕಿಂತ ಮುಂಚೆ ಕನ್ನಡ ಬಾಟ ಹಾಕಿ ಮಾತಾಡೋಸ್ ಹಾಕಬೇಕ ಏನ್ ಮಾಡ್ಬೇಕು ಅದನ್ ಮಾಡು ಅಲ್ವ ನಿಮಿಷ್ ಬರ್ಬೇಕಲ್ ಹಾಕ್ಬೇಕು ಹಾಕ್ಬೇಕು ಫಸ್ಟ್ ಮಾತಾಡಕ್ಕಿಂತ ಮುಂಚೆ ನೀವ್ ಏನ್ ಮಾಡ್ಬೇಕು ಅದ್ ಮಾಡಬೇಕು ಹಾ ಕೆಲ ನನ್ನೆಲ್ಲ ಕನ್ನಡ ಸಂಘಟನೆಕಾರರು ಪೂಜೆ ಮಾಡು ಎಲ್ಲ ತಾಲೂಕಿನೆಲ್ಲ ನನ್ನ ಕನ್ನಡ ಸಂಘಟನೆಕಾರ ಒಕ್ಕೊಟ್ಟುಗೆ ಇನ್ನು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ಬೇಕಂತ ಐದನೇ ತರೀಕು ನಾವೇನು ತಾರೀಕು ನಿಗದಿ ತಮ್ಮ ತುಂಬಾ ಸಂತೋಷ ಸುದ್ದಿ ನಮ್ಮ ತಾಲೂಕು ಆಡಳಿತ ವತಿಯಿಂದ ನೀವು ಮೇಲೆ ತಹಸೀಲ್ದಾರ್ ಜೊತೆ ಮುಕ್ತ ಮಾತಾಡಿ ಆ ಭಾಗದ ಒಂದು ವಿರ್ ಐಗ್ಳು ಮತ್ತು ಪಿ ಡಿಒ ಮತ್ತು ಟೀಚರ್ಸ್ಗೆ ಏನು ಗೈಡೆನ್ಸ್ ಕೊಡಬೇಕು ಗೈಡೆನ್ಸ್ ಕೊಟ್ಟು ಬಹುಶಃ ನಾನು ಬಂದಾಗಿಂದ ಕನ್ನಡಕ್ಕೆ ಮತ್ತು ನಿಮಗೆ ಮತ್ತು ನನಗೆ ಒಂದು ಅಭಿನವ ಸಂಬಂಧವನ್ನು ಬೆಳೆದಿದೆ ಬಹುಶಃ ಯಾವ ಶಾಸಕರಲ್ಲೂ ಕೂಡ ನಾನು ಕೂಡ ಟೂ ತೌಸಂಡ್ ಸೆವೆಂಟೀನ್ ನೋಡ್ತಾ ಇದೀನಿ ಯಾವ ಶಾಸಕರು ಕೂಡ ಅಷ್ಟು ಅನುಮಾನ ಬೆಳೆದಿಲ್ಲ ಏನೇ ಹಬ್ಬ ಮಾಡಿದ್ರು ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ನೀವು ನನಗೆ ಸಂಪೂರ್ಣವಾಗಿ ಸಹಕಾರವನ್ನ ಕೊಡ್ತಾ ಇದ್ದೀರಿ ಅದೇ ರೀತಿ ನಾನು ಕೂಡ ಸಂಪೂರ್ಣ ಸಹಕಾರವನ್ನ ನಮಗೆ ಕೊಡ್ತಾ ಇದ್ದೀನಿ ಶಾಸಕರು ಮತ್ತು ಒಂದು ಸಂಘಟನೆಗಾರ ಒಂದಾದ್ರೆ ಮಾತ್ರ ಸಂಘಟನೆ ಒತ್ಕೊಡೋ ಚಾನ್ಸ್ ಆಗ್ತದೆ ನೀವೆಲ್ಲೇ ಏನೇ ಕೇಳ್ಬೇಕು ಕೂಡ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ಬಹುಶಃ ಇನ್ನೆಂದೂ ಕಂಡಿಲ್ಲ ಇರ್ತಕ್ಕಂತ ಕನ್ನಡಮಯ ಒಂದು ಹಬ್ಬಗಳನ್ನ ನಾವು ಉಜೃಂಭಣೆಯಿಂದ ಮಾಡ್ಕೊಂಬ ನಿಮ್ಮ ಸಹಕಾರದಿಂದ ಇವತ್ತೇ ನೀವು ನಮ್ಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀರಿ ನಮ್ಮ ಮುಂದೆ ಇಡ್ತಾ ಇದ್ದೀರಿ ಖಂಡಿತಾಗ್ಲೂ ನಾನಂತೂ ಅಧಿಕಾರಿಗಳನ್ನ ನನ್ನ ಮಟ್ಟಿಗೆ ಇಳಿಸೋದಿಲ್ಲ ನಾವೆಲ್ಲ ಇದ್ದು ನಿಮ್ ಜೊತೆ ಇದ್ದು ಈ ಹಬ್ಬವನ್ನ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನ ಕೂಡ ನಾನು ಮಾಡ್ಕೊಡ್ತೀನಿ ಹಾಗು ಏನೇನ್ ಬೇಕೋ ಎಲ್ಲ ವ್ಯವಸ್ಥೆಯನ್ನು ಕೂತು ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ ಈಗ ನಾನಾದ್ಮೇಲೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಈಗಾಗಲೇ ನಮ್ಮ ವಿಜಯ ಅವರು ಹೇಳಿದಂಗೆ ಅಹ್ ತುಂಬಾ ಸಂಘಟನೆಗಾರರು ಅವರು ಅವ್ರು ಹೇಳ್ದಂಗೆ ತಮಗೆ ಗೊತ್ತಿರಲಿ ಡಿ ಜಿ ರಂಗಮಂದ್ರ ವರ್ಕ್ ನಡೀತಾ ಇದೆ ತುಂಬಾ ಅದ್ದೂರ ವರ್ಕ್ ನಡೀತಾ ಇದೆ ಎಲ್ ಡಿ ಇ ಡಿ ಹಾಕೋ ಮುಖಾಂತರವಾಗಿ ಇದುವರೆಗೂ ನಮ್ಮ ಟೌನ್ ಅಲ್ಲಿ ಕೂಡ ಅಂತರ ಯಾವುದು ಮೀಟಿಂಗ್ ಇಲ್ಲ ಒಂದು ದೊಡ್ಡ ದೊಡ್ಡ ಸ್ಪೀಕರ್ ಸಾಕೋ ಮುಖಾಂತರವಾಗಿ ಅದ್ರ ಮುಂದೆ ಡಿ ವಿಜಿ ನಾವು ಪ್ರತಿಭೆಯನ್ನು ಮಾಡಲಿಕ್ಕೆ ಎಲ್ಲಾ ರೀತಿ ವ್ಯವಸ್ಥೆಯನ್ನು ಮಾಡಿ ಪ್ರತಿಭೆಯನ್ನು ಕೂಡ ನಾವು ಆರ್ಡರ್ ಕೊಟ್ಟಾಗಿದೆ ಆ ಡಿ ವಿಜಿ ಆವರಣದಲ್ಲಿ ತುಂಬಾ ಅದ್ದೂರಿಯಾಗಿ ಒಂದು ಆವರಣ ಮಾಡ್ಬೇಕಂತ ತುಂಬಾ ಅಚ್ಚುಕಟ್ಟೆ ಮಾಡ್ಬೇಕಂತ ನಾನು ಕನ್ಸ್ಕೊಂಡು ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗಿದೆ ಇನ್ನೊಂದು ಒಂದೂವರೆ ತಿಂಗಳು ಅವ್ರು ನಮ್ಗೆ ಬಿಟ್ಕೊಡ್ತಾರೆ ಅದನ್ನಾಗ್ಲೇ ತಮ್ಮೆಲ್ಲ ಕರಿತೀನಿ ಈಗಾಗಲೇ ಲಾಸ್ಟ್ ಕೂಡ ನೀವು ಒಂದು ಮಾತಂದ್ರಿ ಡಿ ವಿ ವಿಚಾರದಲ್ಲಿ ಕೂಡ ವೃತ್ತದಲ್ಲಿ ಕೂಡ ಬಂದಾಗ ನಾನು ಮುಗಿ ಹೋಗ್ಕೊಂಡು ನಿಮ್ಗೆ ಕೇಳಿದೆ ನಾನು ಒಂದು ಡಾಕ್ಯುಮೆಂಟ್ಸ್ ಕೊಡ್ ಡಾಕ್ಯುಮೆಂಟ್ಸ್ ಕೊಡ್ ಇವ್ರಿಗೂ ಯಾರು ಡಾಕ್ಯುಮೆಂಟ್ಸ್ ಕೊಟ್ಟೋದು ಯಾರು ಇಲ್ಲ ನಾನು ಯಾರು ದಾಖಲೆ ಅಂತ ನಮ್ಗೆ ಕೊಟ್ಟಿಲ್ಲ ಇಲ್ಲ ಇಷ್ಟೊತ್ತಿಗೆ ಅದನ್ನ ಕ್ಲಿಯರ್ ಮಾಡ್ಕೊಂಡ್ ಬರ್ತಾ ಇದ್ದೆ ನಾನು ಸೊ ಅದರಿಂದ ಮುಂದಿನ ದಿವಸದಲ್ಲಿ ಏನು ಹಣಕಾಸಿನ ಒಂದು ವ್ಯವಸ್ಥೆ ನೋಡಿಕೊಂಡು ಸರ್ಕಾರದಲ್ಲಿ ಮನವಿ ಇಟ್ಟು ಏಪ್ರಿಲ್ ನಲ್ಲಿ ಶಿಷ್ಯನಲ್ಲಿ ಏನು ಕನ್ನಡ ಭವನ ಕಟ್ಟಲಿಕ್ಕೆ ಏನನ್ನ ನೀವು ಮನವಿಯನ್ನು ಕೊಟ್ಟಿದ್ದೆ ಖಂಡಿತವಾಗ್ಲೂ ಅದನ್ನ ನನ್ನವುದ್ರಲ್ಲಿ ಮುಗಿಸ್ಕೊಡ್ತೀನಿ ಅಂತ ಇವತ್ತು ನಾನು ಕೊಡ್ತಾ ಇದ್ದೀನಿ ಹಾಗೂ ಈ ಕನ್ನಡ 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 ಅಂತ ಬಂದಾಗ ಅದು ಮನ್ಸಲ್ಲಿರ್ಬೇಕೆ ಹೊರ್ತು ನಾವು ಇಲ್ಲಿ ಬೆಳೆಸ್ಬೇಕು ಬಹುಶಃ ಅನ್ನೋದು ಯಾರಿಗೂ ಇನ್ನೂರ ಇಪ್ಪತ್ನಾಲ್ಕು ಶತದಲ್ಲಿ ಗೊತ್ತಾಗ್ತಾ ಇರ್ಲಿಲ್ಲ ಇವತ್ತು ಅನ್ನೋದು ಇನ್ನೂರ್ ಇಪ್ಪತ್ನಾಲ್ಕು ಶತದಲ್ಲಿ ಯಾರಾದ್ರೂ ಹೇಳ್ತಾರೆ ಮುಳುಬಾಗ್ಲೂರು ಅಂತ ಹೇಳ್ತಾರೆ ನಮಗ್ ಬಂದಿರ್ತಕ್ಕಂಥ ಅವಕಾಶಗಳನ್ನ ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಭಗವಂತ ಅವಕಾಶವನ್ನ ತೋರ್ಸದ ನಮ್ ಧ್ಯೇಯ ಅದಲ್ವಾ ಸೊ ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ನಾವ್ ಯಾರ್ ಮಾಡಿದ್ವಿ ಹೇಗ್ ಮಾಡಿದ್ ಮುಖ್ಯ ಏನ್ ಮಾಡಿದ್ ಮುಖ್ಯ ಆಗ್ತದೆ ನಾವು ಏನಕ್ಕೋಸ್ಕರ ಮಾಡಿದ್ರು ಮುಖ್ಯ ಆಗ್ತದೆ ಇವತ್ತು ಎಂಬತ್ ಶಾಲೆಗಳನ್ನ ಮುಚ್ಚಲಿಕ್ಕೆ ನಾನು ಬಿಡ್ತಾ ಇಲ್ಲ ನಾನು ಹೋರಾಟ ಮಾಡ್ತಾ ಇದ್ದೀನಿ ಗಡಿ ಬಂದ ನಮ್ಮ ಸೆಷನ್ ಅಲ್ಲಿ ಅಗ್ಲಿ ಆಲ್ರೆಡಿ ವಾಪಸ್ ತಗೊಂಡಿದ್ದಾರೆ ನಾವ್ ಏನೇನ್ ಮಾಡ್ಬೇಕು ಎಲ್ಲಾ ರೀತಿ ಮಾಡ್ತಾ ಇದೀವಿ ಇನ್ನೊಂದು ಐದಾರು ತಿಂಗಳಲ್ಲಿ ಮುಳುಬಾಗಲನ್ನ ಇಡೀ ಇನ್ನೂರ ಇಪ್ಪತ್ನಾಲ್ಕು ತಿರುಳು ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಒಂದು ವಿಜನ್ ಎತ್ಕೊಂಡಿದೀನಿ ಅದ್ ಮಾಡಿ ತೋರಿಸ್ತೀನಿ ನಾನು ಮಾಡಿ ತೋರಿಸ್ತೀನಿ ಬಹುಶಃ ಇಲ್ಲಿ ತನಕ ನನಗೆ ಕಾಯ್ತಾ ಇದ್ದೆ ಉತ್ತಮ ಅಧಿಕಾರಿ ಬರಲಿ ಅಂತ ಕಾಯ್ತಾ ಇದ್ದೆ ಬಹುಶಃ ನನಗೆ ಉತ್ತಮ ಅಧಿಕಾರಿ ಸಹಕಾರ ಸಿಗ್ತಾ ಇದೆ ಎರಡು ಕೈ ಚಪಾಳ ತಟ್ಟರೆ ಮಾತ್ರ ಸೌಂಡ್ ಬರೋದು ಒಂದು ಕೈ ಚಪಾಳ ತಡ್ಲಿಕ್ಕೆ ಆಗುದಿಲ್ಲ ಬಹುಶಃ ಇಂಥ ಇಂಥ ಏನೇ ಕಾರ್ಯಕ್ರಮ ಬಂದರೂ ಕೂಡ ನಾವು ನಡ ನಡೆಸ್ಲಿಕ್ಕೆ ನೆರವೇರಿಸಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಎಲ್ಲಾ ರೀತಿ ಬೆಳೆದವರು ಡಿ ಇವತ್ತು ನಾವು ನಾನು ನನ್ಗ ಇನ್ನೂ ಸಾಕಷ್ಟು ಕನಸುಗಳಿದಾವೆ ಈಗ ಇಡೀ ಸೌತ್ ಇಂಡಿಯಾ ಖ್ಯಾತ ನಟಿ ಇಡೀ ಪ್ರಪಂಚಕ್ಕೆ ಖ್ಯಾತ ನಟಿ ಸೌಂದರ್ಯ ಹುಟ್ಟಿರ್ತಕ್ಕಂಥ ಹೋಳಿದು ಎಲ್ಲ ಅವ್ರ ಪ್ರತಿಮೆ ಇಲ್ಲ ಒಂದು ಜಾಗ ಇಲ್ಲ ಒಂದು ವೃತ್ತ ಇಲ್ಲ ಅವ್ರದ್ದು ಇಡೀ ಕರ್ನಾಟಕ ಅಲ್ಲ ಆಂಧ್ರ ಕರ್ನಾಟಕ ತಮಿಳುನಾಡು ಪ್ರತಿಷ್ಠಿತ ಖ್ಯಾತ ನಟಿ ನಮ್ಮೂರ್ ಪಕ್ಕದವರು ಗಂಧಿಗುಡ್ಡರು ಅವ್ರದ್ದೆಲ್ಲ ಒಂದು ಪ್ರತಿಮೆ ಇಲ್ಲ ಅವ್ರದ್ದೊಂದು ವೃತ್ತ ಇಲ್ಲ ಡಿವಿಜನ್ ಇವ್ ಎಂತ ಮಹಾಕವಿ ಅವ್ರದ್ದೊಂದು ಪ್ರತಿಮೆ ಇಲ್ಲ ನಾವು ಏನ್ ಮಾಡ್ಬೇಕೋ ಅದನ್ ಮಾಡ್ತಾ ಇಲ್ಲ ಏನ್ ಮಾಡ್ಬಾರೋ ಅದನ್ನ ಮಾಡ್ತಾ ಇದ್ದೀವಿ ಇವೆಲ್ಲ ಶಾಶ್ವತ ಇರ್ತಕ್ಕಂಥ ವೃತ್ತಗಳಿವೆಲ್ಲ ಹೌದಲ್ಲ ಇಷ್ಟು ವರ್ಷ ಇದೆ ಹೆಮ್ಮೆ ಕಳೆದು ನಮ್ಮ ಇವಾಗದಲ್ಲಿ ಹೇಳ್ಕೊಡೋಕೆ ನಮ್ಗೆ ಹೆಮ್ಮೆ ಆಗ್ತಾ ಇದೆ ನಮ್ಮ ಪಕ್ಕದ ಮೇಲೆ ಹೇಳ್ಕೊಡೋಕೆ ಹೆಮ್ಮೆ ಆಗ್ತಾ ಇದೆ ಅವ್ರದ್ದೊಂದು ವೃತ್ತ ಇಲ್ಲ ನೀವೇನು ಕೇಳೋ ಅಂತೀವಾ ಇಲ್ಲಿ ತನಕ ಯಾರ್ದು ಒಣಗಿ ಬಂದಿಲ್ಲ ನಾನು ಲಾಸ್ಟ್ ಕಮಿಷನರ್ ಹತ್ರ ಲಾಸ್ಟ್ ಕೇಳಿದೆ ಈಗಲೂ ಕೇಳಿದೆ ಯಾವ ವೃತ್ತ ಖಾಲಿ ಇದೆ ನೆಕ್ಸ್ಟ್ ಪ್ರೆಸ್ಟೆನ್ಸ್ ನಾವು ಮೂವ್ ಮಾಡೋಣ ಅಂತ ನಾವು ಮಾಡ್ಬೇಕದನ್ನ ಯಾಕಂದ್ರೆ ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನಮ್ಮ ನಾಡಕ್ಕೆ ಕೀರ್ತಿ ಅಲ್ಲ ಅವ್ರು ನಾವು ಗುರ್ಸ್ಕೊಳ್ಳಿಲ್ಲ ಮಾಡ್ಕೊಳ್ಳಿ ಅಂತ ಅದ್ರ ಐವತ್ತು ಇವತ್ತು ಇದ್ದು ವೇಸ್ಟ್ ಆಗ್ತದೆ ಅದಲ್ವಾ ಸೊ ಖಂಡಿತವಾಗ್ಲು ಮುಂಬರುವ ದಿನಗಳಲ್ಲಿ ತುಂಬಾ ಪ್ರಾಮುಖ್ಯತೆ ಕೊಟ್ಟು ಪ್ರಖ್ಯಾತ ಆಗಿರ್ತಕ್ಕಂಥ ಇವ್ರನ್ನ ಬೆಳೆಸಕ್ಕಂಥ ಧರ್ಮ ನಮ್ದು ಆಗ್ತದೆ ಅದರ ಧರ್ಮ ನಮ್ಗಾಗ್ತದೆ ನೀವು ಖಂಡಿತವಾಗ್ಲು ನೀವ್ ಏನೇನು ಹೇಳಿದ್ರೆ ಖಂಡಿತವಾಗ್ಲು ಎಲ್ಲ ನಾವು ಸಾಕಾರ ಕೊಟ್ಟು ನಡೆಸ್ಕೊಡ್ತೀವಿ ನಾನು ಒಂದೇ ಹೇಳೋದು ನಮ್ಮಲ್ಲಿ ಒಗ್ಗಟ್ಟಿದ್ರೆ ನಮ್ಮನ್ನ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ ನಮ್ಮಲ್ಲಿ ಒಗ್ಗಟ್ಟು ತಪ್ಪು ಪ್ರತಿಯೊಬ್ರು ಬಂದು ಕೈ ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ ನನ್ನ ಎಲ್ಲಾ ಸಂಘಟನೆಗಾರರು ಸಂಘಟನೆ ಒಕ್ಕೂಟಕ್ಕೆ ಒಂದೇ ಮಾತ್ರ ಹೇಳೋದು ನಿಮ್ಮಲ್ಲಿ ಒಗ್ಗಟ್ಟಿರ್ಲಿ ನಮ್ಮಲ್ಲಿ ಒಗ್ಗಟ್ಟು ಇನ್ಕ್ಲೂಡಿಂಗ್ ಮೀ ನಮ್ಮಲ್ಲಿ ಒಗ್ಗಟ್ಟಿರ್ಲಿ ಇದು ಯಾಕಂದ್ರೆ ಇದು ಇದು ಇದೇನ್ ಗೊತ್ತಾ ಇದು ಮುಳುಗಾಗ್ಲ ಅಂತ ಎಲ್ರಿಗೂ ಸೇರುತ್ತೆ ಒಬ್ಬರಿಗೆ ಸೇರೋದಿಲ್ಲ ಎಲ್ರಿಗೂ ಸೇರುತ್ತೆ ಯಾವ ಅಧಿಕಾರಿ ತಪ್ಪು ಮಾಡಿದ್ರು ಯಾವ ಡಿಪಾರ್ಟ್ಮೆಂಟ್ ತಪ್ಪು ಮಾಡ್ರ ಫಸ್ಟ್ ಭಯ ನನ್ನನೆ ಫಸ್ಟ್ ಭಯ ನಮ್ಮನ್ನೇ ಈ ಮಕ್ಕಳನ್ನ ಮದುವೆ ಕೊಟ್ಟ ಆಚೆ ಮಾಡಿ ಕಳಿಸ್ತೀವಿ ಮದುವೆ ಆದ್ಮೇಲೆ ಅವ್ರು ತಪ್ಪ್ಮ್ ಬೈತಾರೆ ಅಪ್ಪನೇ ಬೈದ ಅಪ್ಪ ಅಮ್ಮನೇ ಬೈದು ಎಂತ ಪೇರೆಂಟ್ಸ್ ಅಪ್ಪ ಅಂತ ಬಯ್ಯೋದು ಆಗ ನಾನು ಕನಸ್ಕೊಂಡ್ರೆ ನನ್ ತಾಲೂಕ್ ಕನಸ್ ಕಾಣುತ್ತೆ ನಾನೇ ಕನ್ಸ್ಕೊಂಡ್ರೆ ನನ್ ತಾಲೂಕ್ ಏನ್ ಕಾಣುತ್ತೆ ಸೊ ಅದರಿಂದ ಯಾವ ನಿನ್ನೆ ಯಾರ ಮಂಡ್ಯದ ನಮ್ಮ ರವಿ ರವಿಗಣೆಗೆ ನಮ್ಮ ಸ್ನೇಹಿತ ಒಬ್ಬನ ಕಳಿಸಿದ್ದಾನೆ ಏನು ವಿಡಿಯೋ ಕಳಿಸಿದ್ದಾನೆ ನೋಡ್ಗುರು ನಿಮ್ ಮಗು ಎಷ್ಟು ಚಂದ ಮಾತಾಡ್ತಿದೆ ಅಂತ ಎಷ್ಟ್ ಜನ ಪ್ರಮೋಟ್ ಮಾಡಿದ ಒಂದ್ ಎರಡು ವರ್ಷದ ಮಗು ಉಳುವಾಗಲ್ ಮಗು ಎರಡು ವರ್ಷದ ಮಗು ಇಡೀ ಪ್ರಪಂಚಕ್ಕೆ ಸರ್ತಕ್ಕಂತ ಒಂದು ಇದಾರೆ ವ್ಯಾಖ್ಯಾನ ಮಾಡಿದ್ದಾರೆ ಎಷ್ಟ್ ಜನ ಗೊತ್ತಿದೆ ಅದು ಎಷ್ಟು ಜನ ನೋಡಿದಿರಿ ಎಷ್ಟ್ ಜನ ನೋಡಿದಿರಿ ಕೇವಲ ಈ ಸುಮಾರು ಒಂದು ನಲ್ವತ್ತೆರಡು ಸೆಕೆಂಡ್ಸ್ ಅಲ್ಲಿ ಇಡೀ ಪ್ರಪಂಚ ಹೊತ್ತ ಹುಡುಗಿ ಆ ಪಾಪು ಏನೋ ಎರಡು ವರ್ಷದ ಮಗು ಇನ್ನು ಉಳುವಾಗದು ಅಂತ ಮಕ್ಕಳನ್ನ ಕರ್ತಂದು ನಾವು ಪ್ರತಿಷ್ಠೆ ಮಾಡ್ಬೇಕು ನನ್ನ ಹೆಸರಿಂದ ಹಿಡಿದು ಗೀತವರ ಹೆಸರು ಹಿಡಿದು ಪ್ರಧಾನಮಂತ್ರಿ ಹೆಸರಿಂದ ಹಿಡಿದು ವರ್ಷ ಹೇಳ್ತಿದ್ರು ಎರಡು ವರ್ಷ ಮಗೋದು ಯಾವ ಡಿಪಾರ್ಟ್ಮೆಂಟ್ ಯಾವ ಮಿನಿಸ್ಟ್ರು ಏನು ಎತ್ತಲ್ಲ ಹೇಳ್ತಾರೆ ಸೆಕೆಂಡ್ ಸಲ ಹೇಳ್ತಿದಾರೆ ಸಂತ ಪ್ರತಿಭೆಗಳನ್ನ ಅಣಬೆಗಳನ್ನ ಹುಟ್ಟಾಗ್ತಕ್ಕಂತ ನಾಡಿದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ನಾನಿನ್ನು ಇನ್ನು ಇನ್ನು ಎಂಬತ್ತೇಳು ಜನ ಓದಿದ್ದೀನಿ ಅಷ್ಟೇ ಇನ್ನು ಮುಳುಬಾಗಲೂ ಎಷ್ಟು ಜನ ಗೊತ್ತಿದೆ ಮುಳುಬಾಗಲ ಬಗ್ಗೆ ಹೆಂಗುಡ್ತ ಕಣ್ಮಲೆ ಹೆಂಗುಡ್ತ ನರಸಿಂಹ ತಿತ್ತ ಹೆಂಗುಟ್ಟಿದ್ ನರಸಿಂಹ ತಿತ್ತ ಯಾರು ಒಟ್ಟಾಕಿದ್ ನ ಸಿಗ್ತಿತ್ತು ಕುರುಡುಮಲೆ ಹೆಂಗುಡ್ತು ಸಾವಿರದ ಮುನ್ನೆರಡು ವರ್ಷ ಆಯ್ತು ಹೆಂಗುಡ್ತು ಕುರುಡುಮಲೆ ಹೆಂಗ್ ಸಿಕ್ತು ಗರುಡ ನಮ್ಮೂರ್ ಬಗ್ಗೆ ನಮ್ ಬಗ್ಗೆ ನಮ್ ಚೇರ್ ಬಗ್ಗೆ ನನಗೆ ಗೊತ್ತಿಲ್ಲ ಅಂತಂದ್ರೆ ಅವ್ರು ಪ್ರಮೋಚ್ ಹೇಗ್ ಮಾಡ್ತೀವಿ ಇಡೀ ದೇಶ ತಿನ್ನೋಡ್ತಕ್ಕಂಥ ಐತಿಹಾಸಿಕ ತಳ ಇದು ಅರಬ್ ಕಂಟ್ರೀಸ್ ಕುವೈತ್ ಕಂಟ್ರೀಸ್ ಮೊದಲಿಗೆ ಮಾತಾಡ್ತಾರೆ ನಮ್ಮ ಹೆದ್ರ ದರ್ಗಾ ಬಗ್ಗೆ ಹ ಮಾತಾಡಲ್ಲ ಎರಡನೇ ಸ್ಟ್ಯಾಚ್ಯೂ ನಮ್ದು ಅಂದನೇ ಸ್ಟ್ಯಾಚ್ಯೂ ಭಾರತ ದೇಶದ ಎರಡನೇ ಸ್ಟ್ಯಾಚ್ಯೂ ನಮ್ದು ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ವಿ ನಾವು ಈಗ ನೋಡೋಗಿ ದೇವಸ್ಥಾನ ಹೆಂಗಿದೆ ಮೊದ್ಲು ಹಂಗೀತು ಈಗ ನೋಡೋಗಿ ದೇವಸ್ಥಾನ ಹೆಂಗಿದೆ ನಮ್ಮನ್ನ ನಾವೇ ಸಾರ್ಕೊಂಡಿಲ್ಲ ನಮ್ಮನ್ನ ನಾವೇ ಹೇಳ್ಕೊಂಡಿಲ್ಲ ನಮ್ಮನ್ನ ನಾವೇ ಹೇಳ್ಕೊಂಡಿದೆ ಎಲ್ಲಿ ನಮ್ಮ ಬಗ್ಗೆ ಪಕ್ಕ ಬಂದ್ ಹೇಳ್ತಾರೆ ಸೊ ಖಂಡಿತವಾಗ್ಲೂ ಅದನ್ನ ನಾವು ಮಾಡ್ಬೇಕಾಗ್ತದೆ ಯಾವುದೋ ಹಬ್ಬ ಬಂದಾಗ ಹಬ್ಬ ಮಾಡೋದು ಸಂಕ್ರಾಂತಿ ಸಂಕ್ರಾಂತಿ ಮಾಡೋದು ಕನ್ನಡ ರಾಜ್ಯೋತ್ಸವ ಕನ್ನಡ ಬಂದಾಗ ಕನ್ನಡ ಅಲ್ಲ ಪ್ರತಿನಿತ್ಯ ಪ್ರತಿ ನಿಮಿಷ ಕನ್ನಡಕ್ಕೋಷ ಹೋರಾಟಿ ನಮ್ಮ ವರ್ಷ ಹೋರಾಟ ಮಾಡೋ ಕನ್ನಡ ನಾವು ಮಾಡ್ಬೇಕು ಅದನ್ನ ಮುಳುವಾಗಲು ಅನ್ನೋದನ್ನ ಇಡೀ ವಿಜಯನಗರ ಸಾಮ್ರಾಜ್ಯ ಫಸ್ಟ್ ಬೆಳಕು ಬೀಳದೆ ನಮ್ಮಲ್ಲಿ ಸೂರ್ಯ ಬೆಳಕು ಬೀಳದೆ ನಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆ ಸರ್ ಮಾಡ್ಬೇಕು ಸರ್ ನಮ್ಮೂರ ಬಗ್ಗೆ ನಾವು ಮಾತಾಡ್ಬೇಕು ಸರ್ ನಮ್ಮೂರ ಬಗ್ಗೆ ನಾವು ಹೇಳ್ಬೇಕು ಸರ್ ಇನ್ನೇನು ಸರ್ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ ಸೊ ಖಂಡಿತವಾಗ್ಲು ನೀವೊಂದು ಕಮಿಟಿ ಮಾಡಿಕೊಂಡು ಜವಾಬ್ದಾರಿ ವಹಿಸ್ಕೊಂಡು ಆ ಜವಾಬ್ದಾರಿ ಅಚ್ಚುಕಟ್ಟಾಗಿ ಮಾಡ್ತಕ್ಕೆ ಮಾಡೋಕ್ಕೆ ನೀವೊಂದು ಕಮಿಟಿ ಮಾಡಿ ಯಾರು ಏನೇನು ಜವಾಬ್ದಾರಿ ಅಂತ ಹೇಳಿ ನಾನು ಏನ್ ಬೇಕೋ ನನ್ನ ಜವಾಬ್ದಾರಿ ಕೊಟ್ಟು ನಮ್ಮ ಅಧಿಕಾರಿಗಳಿಗೆ ಏನೇನು ಬೇಕೋ ಅದನ್ನು ನಾನು ಮಾತಾಡಿ ಪರ್ಸ್ತಲ್ ಆಗಿ ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ ಮುಂಬರುವ ದಿನಗಳಲ್ಲಿ ಮನಿಂಗ್ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನವನ್ನ ಮಾಡಿದಿರಿ ತುಂಬ ಅಚ್ಚುಕಟ್ಟಾಗಿ ತುಂಬ ಒಂದು ಇದರಲ್ಲಿ ಖಂಡಿತವಾಗಲು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇಡೀ ನಮ್ಮ ತಾಲೂಕು ಆಡಳಿತ ಇಡೀ ನನ್ನ ಕುಟುಂಬ ನಿಮ್ ಜೊತೆಲಿ ಇದೀವಿ ನಿಮ್ ಜೊತೆಲಿ ಇರ್ತೀವಿ ಇದಕ್ಕೆ ಅದ್ದೂರಿ ಕಾರ್ಯಕ್ರಮ ಮಾಡಿ ಎಲ್ಲರ ಮೆಚ್ಚುಗೆಯನ್ನು ಕಳಿಸ್ಲಿಕ್ಕೆ ನಾವು ಸದಾ ಸಿದ್ಧವಾಗಿದೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಈ ಪೂರ್ವಭಾವಿ ಸಭೆಗೆ ಬಂದು ತಾವೆಲ್ಲ ಸಲಹೆ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಹೊಂದಿಸ್ತಾ ಸೊ ಖಂಡಿತವಾಗಿ ನೀವು ಮುಂದುವರಿಸಿ ನನ್ನ ಮಿಕ್ಕಿದ್ದೆಲ್ಲ ಮಾತಾಡಿ ಏನು ವ್ಯವಸ್ಥೆ ಬೇಕೋ ಎಲ್ಲ ವ್ಯವಸ್ಥೆಯನ್ನ ನಾನು ಮಾಡ್ಕೊಡ್ತೀನಿ